ಹಾಯ್ ಎಲ್ಲೋ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಹಾಂ, ಇವತ್ತಿನ ವಿಡಿಯೋ ಏನಂದರೆ, ನಾನು ಟ್ರಾವೆಲಿಂಗ್ ಮಾಡ್ತಾಯಿದ್ದೀನಿ ಸುಮಾರು ಒಂದು ಐವತ್ತು ಕಿಲೋಮೀಟ್ರ್ ದೂರ ತಕ್ಕಲಕೋಟೆಗೆ. ಆ, ದಸರಾ ಅಮಾವಾಸ್ಯೆಗೆ ಇಲ್ಲಿ ಫಂಕ್ಷನ್ ನಡೀತಾ ಇದೆ ನಮ್ಮ ದೇವಸ್ಥಾನದ್ದು. ಸೊ ಹಾಗಾಗಿ ನಮ್ಮ ಸಿಸ್ಟರ್ನ ಕರ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ. ಈ ವ್ಲಾಗಲ್ಲಿ ಏನೇನಾಗುತ್ತೆ ನೋಡ್ಕೊಂಬರಂ ಬನ್ನಿ. ಐದು ಫೈವ್ ಹಂಡ್ರೆಡ್. ಏ ಹಾಯ್ ಹಲೋ ನಮಸ್ಕಾರ. ಇದು ಸಿರುಗುಪ್ಪ ರೂಟು. ಇದು ಸಿರುಗುಪ್ಪ ರೂಟು. ಇಲ್ಲಿಂದ ಐವತ್ತು ಕಿಲೋಮೀಟರ್ ದೂರ ತಕ್ಕಲಕೋಟೆ ಗ್ರಾಮ. ಇನ್ನು ಒಂದು ಫಾರ್ಟಿ ಮಿನಿಟ್ಸಲ್ಲಿ ಹೋಗ್ತೀನಿ. ಈ ವ್ಲಾಗ್ನ ಎಂಡ್ವರೆಗೆ ನೋಡಿ. ಫೈನಲಿ ತಕ್ಕಲಕೋಟೆ ಊರಿಗೆ ಎಂಟ್ರಿ ಆದೆ. ತಕ್ಕಲಕೋಟೆ ನೋಡಿ ಹೇಗಿದೆ. ಯಾರು ತಕ್ಕಲಕೋಟೆ ನೋಡಿಲ್ಲ, ನೋಡ್ಬಿಡಿ.
ನಾವು ತೆಕ್ಕಲಕೋಟೆಯರು.
ಹ್ಞೂ ಹೇಳ ಹೇಳವಿ. ಚಿನ್ನಾಟ.
ನಾವು
ಹ್ಞೂ ಹೇಳ. ವಿಡಿಯೋ ಮಾಡಿದ್ರೆ ಓಡಾಕ್ತಿರಲ್ಲೇ ತಗಲ್ಕೊಡಾರ.
ನಿಮ್ಮದು ಯಾವ್ರಣ್ಣ?
ಬಳ್ಳಾರಿ.
ನಾವು ಬಳ್ಳಾರಿ ಸೈಕಲ್ ಹಾಕೊಂಡು ಹೋಗೋದು. ನಾವು ತೆಕ್ಕಲಕೋಟೆಯರು.
ಹ್ಞೂ
ಪಾಪ ಸುದ್ದಿ.
ಹೇಳಬೇ, ಒಂದು ಡೈಲಾಗ್ ಹೊಡಿ, ಬೇಗ ಬೇಗ.
ಇದು ಕಬಡ್ಡಿ ಗೊತ್ತಣ್ಣ.
ಸರಿ, ಒಂದು ಡೈಲಾಗ್ ಹೊಡಕ್ತೀಯ ಅಲ್ಲ? ಡೈಲಾಗ್ ಬರುತ್ತಾ?
ಏನು?
ಒಂದು ಡೈಲಾಗ್ ಹೊಡಿ ಯಾವುದಾದ್ರು.
ಸಾಂಗ.
ಹಾಂ, ಮತ್ತೇನು ಬರುತ್ತೆ
ಅದು
ಹೇಳು ಹೇಳು.
ಬರ್ತೈತೆ ದೇಶಕ್ಕೆ. ಅದಲ್ಲ, ಅದಲ್ಲ. ಯಾವ್ದು ಹೇಳು?
ಬಾ, ಆಡ್ಬಲ್ಲಿ ಇಲ್ಲಿ. ಹ್ಞೂ ಸೇರಬೇಕು ಅಂತ.
ಸಂಜು ಮತ್ತು ಗೀತ ಸೇರಬೇಕು ಅಂತ.
ಏ ಬಿಡ್ಬಿಡ, ಏನು ಮಾಡ್ತಾರೆ? ಸುಮ್ಮ ಚಿನ್ನಾಟ. ಇಷ್ಟು ದಿನ ನಮಗೆ ಚಿನ್ನಾಟ ಆದರೆ ಇವತ್ತು ನಾಯಿ ಚಿನ್ನಾಟ. ಬಿಡು ಬಿಡು, ಕೈ ಬಿಡು, ಕೈ ಬಿಡು, ಕೈ ಬಿಡು.
ಕಡೆ ಕಡೆ ಬತ್ತ ಕಡೆ ಅಬೇ ಕಾಲ.
ಬಂದೆ ನೋಡಿತೇನು.
ಅಣ್ಣ ಒಂದೇ ಹೊಡಿ ಅಣ್ಣ, ಹೊಡಿ ಅಣ್ಣ.
ಹ್ಞೂ ಊಟ ಮಾಡಿ, ಊಟ ಊಟ ಮಾಡಿದ್ಮೇಲೆ ಹೊಡಿಬಾರ್ದು.
ಹ್ಮ್.
ಬಳ್ಳಾರಿ ಬಾ.
ಅಂಕರ ಗುರ ತಿಂತದಿ ಫೋನ್ ಮುಟ್ಬಾರ್ದ.
ಏನ
ನಾನು ಮುಂದಕ್ಕೆ ಬರತ್ತೆ ಮಾವ ಅನ್ಕೊಂತೀನಿ.
ಅದು ಹೆಂಗೆ ಹೇಳ್ದೆ ಮಾಮ ಅಂತ?
ಹಲೋ, ಏನು?
ಅಣ್ಣ ಮಾಡು, ಹಾಕಣ. ಒಂದೇ ಹಾಕು.
ಕಳೆ.
ಏ ಬಿಡಪ್ಪ.
ಬಳ್ಳಾರಿ ಬಾ, ನಾನು ಲಗಾಟ್ ಹೊಡಿತೀನಿ ಆಯಿತಾ? ಇಲ್ಲಿ ಹೊಡೆಯಂಗಿಲ್ಲ.
ಅವತ್ತಲ್ಲಿ ಹೊಡೆದಿದ್ದಲ್ಲ, ಅದು ಹಂಗೆ ಹೊಡಿ.
ಅವತ್ತು ಹೊಡೆದಿದ್ದೆ ಕರೆಕ್ಟ, ಇವತ್ತು ಬೇಡ, ಊಟ ಮಾಡೀನಿ.
ಅಣ್ಣ
ಊಟ ಮಾಡು, ಊಟ ಮಾಡಬೇಡ.
ಮತ್ತೆ ಅಂಕಂದ್ರೆ ಮತ್ತೆ ಅಲ್ಲಿ ಊಟ ಮಾಡಂಗಿಲ್ಲ.
ಹ್ಞೂ ಹೆಂಗಾದ್ರೆ ಅಲ್ಲಿ ಊಟ ಮಾಡಂಗೆ ಕರಿ ಹೋಗಿರ್ತದೆ ಅಲ್ಲಿ ಹೊಡೆಯೋಣ.
ಮತ್ತೆ ಇಲ್ಲಷ್ಟು ಕರಿಗೆ ಇರ್ತವ ಗಾಳಿ ಗಾಳಿ.
ಹ್ಞೂ ಹ್ಞೂ
ಅಣ್ಣ ಒಂದೇ ಹಾಕು,
ಏಯ್, ಊಟ ಮಾಡಿದ್ ಬಿಡು, ಹೊಡಿ.
ಬಳ್ಳಾರಿ ಬಾ.
ಮಾಡಿದೆ.
ಒಂದು ಅಡಿ,
ಹ್ಞೂ ಮತ್ತೆ ಎರಡು ಹೊಡಿತೀನಿ, ಬಳ್ಳಾರಿ ಬಾ,
ಮೂರಡಿ.
ನಾಲ್ಕು ಅಡಿ.
ಬಳ್ಳಾರಿ ಬಾ.
ಬಾ
ಬಳ್ಳಾರಿ ಬಾ, ನೂರು ಹೊಡಿತೇನ.
ಹ್ಞೂ
ಎಷ್ಟು ಕೆಟ್ಟ ಹೊಡಿತೇನ. ಒಂದು ಉಲ್ಟ ಹೊಡಿತೇನ, ಒಂದು ಕೈ ಬಿಟ್ಟು ಹೊಡಿತೇನ.
ಹ್ಞೂ
ಯಾರು ನೋಡಿಯಾ?
ಅಣ್ಣ, ಬಾ ಅಣ್ಣ.
ಯಾವಾಗ ನೋಡಿದಿ?
ಅವಾಗ ಒಂದ್ ಸಕಲ್ ಹೊಡೆದಿದ್ದ.
ಎಲ್ಲಿ ಎಲ್ಲಿ ಸಕ?
ಅಣ್ಣ
ಅಲ್ಲಿ.
ಆ ಸಕ ಅಂಬದು ಎಲ್ಲಿ ಕಲ್ತೀನಿ?
ಸಕ.
ಒಂದ್ ಸಲ ಅಲ್ಲ, ಒಂದ್ ಸಕ.
ಒಂದ್ ಸಕ ಹೊಡೆದಿದ್ದಲ್ಲಿ. ಗಾಯ್ತು, ನಾ ಹೆಸರು ಕೊಪ್ರಾಯ ಅಲ್ಲ,
ಅಣ್ಣ
ಹ್ಞೂ
ಹೆಸರು ಸ್ಟ್ರಿಂಗ್ ಅಲ್ಲ.
ಕೂದಲ ಬೇಸ್ ಬರ್ತಾವಂದಲ್ಲಿ ನೀನು.
ಅಣ್ಣ ಒಂದು ಸಕ ಮಾಡಿ, ಒಂದೇ ಸಕ ಅಣ್ಣ.
ಹ್ಞೂ ನೀವು ಊಟ ಮಾಡೀನಿ.
ಅಣ್ಣ ಅಣ್ಣ ಅಣ್ಣ
ತಕ್ಕಲಕೋಟೆ ಗೂರಳು ಭಾರಿ ಟೇಸ್ಟ್ ಇರ್ತವೆ, ಸೊ ಹಂಗಾಗಿ ತಗೊಂಡು ಬಳ್ಳಾರಿ ಹೋಗೋಣ.
ಹೇಳ್ದ್ಯಾ?
ನಾ ತಿಂದು ಗೊತ್ತಾಗ್ತದಲ್ಲ.
ಅಣ್ಣ ಅಂತ
ನನ್ನ ಹೆಸರು ಅಣ್ಣ ಅಲ್ಲ, ಮಂಜು.
ವಿಡಿಯೋ ಮಾಡ್ತೀನಿ ಅಣ್ಣ.
ಬೇಡ, ಬಳ್ಳಾರಿ ಬಾ, ಹೊಡಿತೀನಿ.
ಇಲ್ಲೇ ಹೊಡಿ,
ಇಲ್ಲೇ ಹೊಡೆಯಂಗಿಲ್ಲ, ಬಳ್ಳಾರಿ ಬಂದ್ರೆ ಮಾತ್ರ ಹೊಡಿತೀನಿ
ಅದನ್ನೆಲ್ಲ ಇದನ್ನೆಲ್ಲ.
ಅಲ್ಲ?
ಹ್ಞೂ ಹಾಕು.
ಅದೆಲ್ಲ ವಿಡಿಯೋ ಮಾಡ್ತೀನಿ.
ಹೌದು ಬಿಡಪ್ಪ.
ಅದು ರೋಟು, ಇದು ರೋಡ್.
ಹ್ಞೂ
ಈಗೆಲ್ಲ ವಿಡಿಯೋ ಮಾಡಿ ಹಾಕ್ತೀಯಲ್ಲ ಮತ್ತೆ.
ಹಾಕಣ
ನೆಕ್ಸ್ಟ್ ಟೈಮ್ ಹಾಕ್ತೀನಿ, ಓಕೆನಾ?
ಅಣ್ಣ, ಹಾಕು.
ಇಲ್ಲ ಬಳ್ಳಾರಿಗೆ ಹೋಗಂಬಾ, ಹೋಗೋಣ.
ನೆಕ್ಸ್ಟ್ ಯಾವಾಗ ಬರ್ತೀನಿ? ಹಾಕು ಹಾಕು ಹಾಕು.
ಅದಕ್ಕೆ ಇವಾಗ ಹೋಗಂಬಾ, ಬಳ್ಳಾರಿ ಹೋಗಂಬಾ.
ಅವಾಗ ಬರ್ತಾನಲ್ಲ ಇವಾಗ, ಇನ್ನೊಂದ್ಸಲ ಕಕ್ಕಂದ್ಬಿಟ್ಟು ಬರಕ್ ಬರ್ತಾನೆ.
ಹಾಂ, ಅವ ಬರ್ತಾ ಕರೆಕ್ಟ್ ಅಲ್ತಾನ. ನಿನ್ನ ಹೆಸರೇನು?
ಕಪ್ಪೆರಾಯ.
ರಾಜ್ಯವ.
ಕಪ್ಪೆರ ನಿನ್ನ ಹೆಸರು? ಯಪ್ಪ, I I ನಾಚಿಕೆ ನೋಡು, ಚಿನ್ನಾಟ. ಇವ್ರು ಇನ್ನೂ ಚಿನ್ನಾಟ. ಐ ಹೆಣ್ಮಕ್ಳಲ್ಲೇ ನೀವು ಮಗ ಮುಚ್ಚಿದ್ದಾರೆ.
ಇದು ಸ್ಟ್ರಿಂಗ್ ಸ್ಟ್ರಿಂಗ್ ಸ್ಟ್ರಿಂಗ್.
ಸ್ಟ್ರಿಂಗ?
ಎಲ್ಲಪ್ಪ ಕೊಪ್ಪರಾಯ ಕಪ್ಪರಾಯ ಕೊಪ್ಪರಾಯ.
ಸ್ಟಿಂಗ್ ಅಲ್ಲ, ಸ್ಟ್ರಿಂಗ. ಯಾರು ಕಪ್ಪರಯ್ಯ?
ಅಲ್ಲಿ ಆ ಗುರುಜಿ ಕುಂತಾನೆ, ಸ್ಟ್ರಿಂಗ್ ಸ್ಟ್ರಾಂಗ್.
ಇದು ಸ್ಟ್ರಿಂಗಾ?
ಜ್ಯೂಸ್ ಕುಡ್ತಾ ಸ್ಟ್ರಿಂಗ್.
ಹಾಂ, ಅದು
ಕೊಪ್ಪೆ ಕೊಪ್ಪೆ ಹುಳ ತಿಂತತ್ ಹುಳ.
ಹೆಂಗೆ ಹುಳ ತಿಂದ ಹೆಂಗೆ ಹೆಂಗೆ ಹೋಗೋದು? ಕೊಪ್ಪೆ ತೋರ್ಸು.
ಹಂಗಲ್ಲ.
ಹಾಂ, ತೋರಿಸು ತೋರ್ಸರ್.
ಕಾಂಪಾಸ್ ಇತ್ತ ಕಾಂಪಾಸ್.
ಕಾಂಪಸ್ ಅಣ್ಣ ಆತ ಅಲ್ಲಿ ಅದಾನ ಕಾಂಪಸ್.
ಯಾವ ಕಾಂಪಕ್ಸ್?
ಮತ್ತು ಗೀತಾ.
ಪೆನ್ ಪೆನ್ಸಿಲ್ ಹಿಡ್ಕೊಂತಾರ ಆ ಕಾಂಪಕ್ಸ?
ಕಾಂಪಸ್
ಹಾ, ಅದೇ ಸಂಜೆ ಮತ್ತು ಗೀತ ಗೀತ.
ಅಣ್ಣ, ಒಂದೇ ಹಾಕಣ.
ಅಯ್ಯೋ ಬೇಡ ಬಿಡು, ನಾಳೆ ಆಯ್ತು. ಓಕೆ ಓಕೆ ಬಾಯ್, ಸಿಗೋಣ
ಅಲ್ಲಿ ಕೆಳಗೆ ಹಾಕ್ಬಾ.
ಅಣ್ಣ ಆಯ್ತಾ ನಿನ್ನೆ?
ನೆಕ್ಸ್ಟ್ ಲೈವಲ್ಲಿ ಸಿಗೋಣ, ನೆಕ್ಸ್ಟ್ ಲೈವಲ್ಲಿ ಸಿಗೋಣ.
ಅಣ್ಣ ಅಣ್ಣ ಒಬ್ಬ ಅಣ್ಣ ಕಬಡ್ಡಿ ಚಟಕಿಣ ಇಲ್ಲಿ ಮೊಣಕಾಲು ಮುಟ್ಟುತ್ತದೆ.
ಅಣ್ಣ.
ಯಾವತ್ತ
ಬೆಂಕಿ ನಿನ್ನೆ ರಾತ್ರಿ ಇಸ್ಕೊಂಬಂದಿವಿ.
ಎಲ್ಲಿ ಇಸ್ಕೊಂಬಂದ್ರೆ? ಮನೆಯಲ್ಲಿ ಗೈಸ್, ನಮ್ಮ ತಂಗಿನ ಊರಿಂದ ಕರ್ಕೊಂಬಂದು ಮನೆಗೆ ಬಂದೆ.
ಸ್ವಲ್ಪ ಎಲ್ಲ ಮಾಡಂತಾರೆ ತಪ್ಪಂತ. ತಗ ಮಂಜು, ಮಂಜು ಇಲ್ಲಿ ಬಾ.
ಅವ
ಎಲ್ಲರ ಹೆಸ್ರು ಹೇಳು. ನಾನು ಇಡ್ತೀನಿ ಉಂಡೆನ, ನೀನೇನು ಬೇಡ.
ಹ್ಞೂ
ಲಾಸ್ಟಿಗೆ ಒಂದೊಂದು ಸ್ವಲ್ಪ ಕಾಕ ಬರಲಿಲ್ಲ ನೋಡು, ಬುಟ್ಟಿಗೆ ಹೋಗ್ಬರಕ್ಕೆ.
ಎಲ್ಲಿ ಏನು?
ಅಲ್ಲಿ ಬೇಡ.